ಐಟಮ್ ತುಂಬ ಚೆನ್ನಾಗಿದೆ. ಎರಡು ವರ್ಷದಿಂದ ಬರ್ತಾ ಇದ್ದೀವಿ. Reasonable rate.
Quality first class quality. ಒಂದು ಡ್ಯಾಮೇಜ್ ಗಿಮೇಜ್ ಯಾವುದು ಬರೋದಿಲ್ಲ. Bengaluru ಇನಲ್ಲಿ ಇವರು ಕೊಡೋ ರೇಟ್ ಯಾರು ಕೊಡೋಕ್ಕಾಗಲ್ಲ, ಭಾಳ ರೀಸನಬಲ್.
ಇಲ್ಲಿ Bengaluru ಲ್ಲಿರೋ ಚಿಕ್ಕಪೇಟೆಯಲ್ಲಿ ಅಂಗಡಿಯಲ್ಲಿಕ್ಕಿಂತ ರೇಟ್ಗಳು ಇಲ್ಲಿ ಅರ್ಧಕ್ಕರ್ಧ ನಮಗಿದು ಅದು, ಬಟ್ ಕ್ವಾಲಿಟಿ ಮೆಟೀರಿಯಲ್ ಸಿಕ್ಕು ಇಲ್ಲೆಲ್ಲ. ಇಂಥ ಅಂಗಡಿ ಇರೋದು ಭಾಳ ನಮಗೆ ಒಂದು ಒಳ್ಳೆ ಅನುಕೂಲಕರವಾದಂಥ ವಾತಾವರಣ ಇದು ಅಂತ ಹೇಳ್ಬೋದು ನಾವು ಇಲ್ಲಿ.
ರಾಮ ಮಂದಿರ ಪ್ರಾಣ ಪ್ರತಿಷ್ಠಾ ಉತ್ಸವ ಆಗಿದೆಯಲ್ಲ, ಅಲ್ಲಿ ಕೂಡ ನಮ್ಮ ಅಂಗಡಿಯಿಂದ ಸುಮಾರು ಐಟಮ್ಗಳು ಹೋಗಿದೆ. ಅಲ್ಲಿ ಮೇನ್ ಹೋಮ ಯಜ್ಞ ಆಗಿದೆಯಲ್ಲ, ಅದರಲ್ಲಿ ಹಿತ್ತಾಳೆ ಮತ್ತೆ ತಾಮ್ರ ಸಂಬಂಧಪಟ್ಟಂಥದ್ದು ಐಟಮ್ಸು ಎಲ್ಲ ನಮ್ಮ ಅಂಗಡಿಯಿಂದ ಹೋಗಿದೆ. ಸರ್, ನಮ್ಮದು ಮೇಯ್ನ್ ಇರೋದು ಬ್ರಾಸು, ಕಾಪರು, ಬ್ರೌಂಜು. ಬ್ರಾಸ್ ಐಟಮಲ್ಲಿ ನಮ್ಮದು ಸೌತ್ ಇಂಡಿಯಾ ಮೇಯ್ನ್ ನಾವೇ ಹೋಲ್ಸೇಲರ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಇದ್ದೀನಿ. ನಮ್ಮದು ಐಟಮ್ಸು ಬಂದುಬಿಟ್ಟು ಎಲ್ಲ ದೇವಸ್ಥಾನಗೆ ಮತ್ತು ಎಲ್ಲ ಬ್ರಹ್ಮ ಕಳಸ ಪ್ರತಿಷ್ಠಾಪನಾಗೆ ಎಲ್ಲ ಐಟಮ್ಸ್ ಹೋಗುತ್ತೆ. ನಮ್ಮದು ಮೇಯ್ನ್ ಹಿತ್ತಾಳೆ ಪೂಜಾ ಸಂಬಂಧಪಟ್ಟುವಂಥದ್ದು ಹಿತ್ತಾಳೆ ಮತ್ತು ತಾಮ್ರ ಐಟಮ್ ನಾವು ಸೇಲ್ ಮಾಡ್ತೀವಿ. ನಮ್ಮದು ಹೋಲ್ಸೇಲು ನಾನು ಎಲ್ಲ ಮಾಲ್ಸ್ಗೆ ಮತ್ತು ಎಲ್ಲ ರಿಟೇಲರ್ಸ್ಗೆ ಮೋಸ್ಟ್ಲಿ ಎಲ್ಲ ಕಡೆಗೆ ನಮ್ಮದೇ ಸಪ್ಲೈ ಆಗುತ್ತೆ. ಇವನ್ನು ಎಲ್ಲ ಮಠದಿಗೆ ದೇವಸ್ಥಾನಕ್ಕೆ ನಾವೇ ಎಲ್ಲ ಸಪ್ಲೈ ಮಾಡ್ತೀವಿ. ಪೂಜಾ ಐಟಮ್ಸು ಮತ್ತು ದಾನ ಕೊಡೋಂಥದ್ದು ಐಟಮ್ಸು, ದೀಪಗಳು, ಕಳಸಗಳು ಮತ್ತು ಬ್ರಹ್ಮ ಕಳಸಗೆ ಕಾಪರ್ ತಾಮ್ರ ಚಂಬುಗಳು ಎಲ್ಲ ನಾವೇ ಕಳಿಸ್ತೀವಿ. ನಮ್ಮದು ಆನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಮತ್ತು ನಾವು ಸಪ್ಲೈ ಕೂಡ ಕೊಡ್ತೀವಿ. ನಮ್ಮದು ಮೇಯ್ನು ಸೌತ್ ಇಂಡಿಯಾಗೆ ನಮ್ಮದು ನಾಲ್ಕು ಸ್ಟೇಟ್ಗೆ ಮೇಯ್ನ್ ಇದೆ. ಕರ್ನಾಟಕ ಮೇಯ್ನು, ತಮಿಳ್ನಾಡು, ಆಂಧ್ರ, ಕೇರಳ, ನಾಲ್ಕು ಸ್ಟೇಟ್ಗೆ ನಾವು ಸಪ್ಲೈ ಮಾಡ್ತೀವಿ. ಮತ್ತು ರೀಟೇಲಲ್ಲಿ ಎಲ್ಲ ಅಂಗಡಿಗೆ ನಮ್ಮದೇ ಐಟಮ್ಸ್ ಹೋಗುತ್ತೆ. ಬ್ರಾಸಲ್ಲಿ ಬ್ರಾಸು, ಕಾಪರು ಮತ್ತು ಬ್ರೌಂಜು ಮತ್ತು ವಿಗ್ರಹಗಳು ಇದೆ. ವಿಗ್ರಹದ್ದು ನಮ್ಮದು ಈ ಸಪ್ರೇಟ್ ಅಂಗಡಿ. ಮತ್ತು ಈ ಬ್ರಾಸು ಮತ್ತು ಕಾಪರು ಪೂಜಾ ಐಟಮ್ದು ಎಲ್ಲ ಇನ್ನೊಂದು ಅಂಗಡಿ ಇದೆ, ಅದು ನಾವು ನಿಮ್ಗೆ ತೋರಿಸ್ಕೊಡ್ತೀವಿ. ಸರ್, ನಮ್ಮದು ಐಟಮ್ ಪ್ರಾಡಕ್ಟ್ ಬಂದುಬಿಟ್ಟು ಪ್ಯೂರ್ ಬ್ರಾಸು ಮತ್ತು ಪ್ಯೂರ್ ಕಾಪರು. ನಾವು ಇದರಲ್ಲಿ ಯಾವುದು ಮಿಕ್ಸಿಂಗ್ ಏನಾದರೂ ಮಾಡೋದಿಲ್ಲ. ಇದು ಏನಿದೆ, ಎಷ್ಟು ಪ್ಯೂರಿಟಿ ಇರುತ್ತೆ ಅದೇ. ಇವಾಗ ದೇವ್ರದ್ದು ನೋಡಿ, ನೀವು ಫಿನಿಶಿಂಗ್ ನೋಡಿದ್ರ ಆ ಫಿನಿಶಿಂಗು ನಿಮಗೆ ಎಲ್ಲೂ ಸಿಗಲ್ಲ. ನಾವು ಆನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಇದನ್ನು ಪ್ಯೂರ್ ಹಿತ್ತಾಳೆ ನಾವು ಯೂಸ್ ಮಾಡ್ತೀವಿ. ಮತ್ತು ಇದ್ರದ್ದು ಫಿನಿಶಿಂಗ್ ಈ ಥರ ಇರುತ್ತೆ. ಮತ್ತು ಇದರದ್ದು ಇದು ಪ್ಯೂರ್ ಇರೋದ್ರಿಂದ ಇದ್ರದ್ದು ರೀಸೇಲ್ ಕೂಡ ಇರುತ್ತೆ. ಇದು ಯಾವತ್ತೂ ಇದು ವೇಸ್ಟ್ ಆಗಲ್ಲ. ಮತ್ತು ಇದ್ರದ್ದು ಕ್ವಾಲಿಟಿ ಅಂದರೆ number one quality, purity use ಮಾಡ್ತೀವಿ. ಲೋಕಲ್ ಐಟಮ್ಸ್ ನಾವು ಮಾಡಲ್ಲ. ಯಾಕಂದರೆ ಈಗ ಆನ್ಲೈನಲ್ಲಿ ಮತ್ತು ಎಲ್ಲ ರಿಟೇಲರ್ಸಲ್ಲಿ ಏನಾಗುತ್ತೆ ಅಂದರೆ ಅವರು ಮಿಕ್ಸಿಂಗ್ ಮಾಡ್ತಾರೆ, ಪ್ಯೂರ್ ಹಿತ್ತಾಳೆ ಇರೋದಿಲ್ಲ. ನಮ್ಮಲ್ಲಿ ಎಲ್ಲ ಪ್ಯೂರ್ ಹಿತ್ತಾಳೆ, ಪ್ಯೂರ್ ಕಾಪರು ಮತ್ತು ಪ್ಯೂರ್ ಬ್ರಾಂಜಲ್ಲಿ ನಾವು ಯೂಸ್ ಮಾಡ್ತೀವಿ. ಅದೇ ನಮ್ಮದು ಮೈನು. ಅದಕ್ಕೆ ನಮ್ಮದು ಈಗ ಸದ್ಯಕ್ಕೆ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾ ಉತ್ಸವ ಆಗಿದೆಯಲ್ಲ, ಅಲ್ಲಿ ಕೂಡ ನಮ್ಮ ಅಂಗಡಿಯಿಂದ ಸುಮಾರು ಐಟಮ್ಗಳು ಹೋಗಿದೆ. ಅಲ್ಲಿ ಮೇಯ್ನ್ ಹೋಮ ಯಜ್ಞ ಆಗಿದೆಯಲ್ಲ, ಅದರಲ್ಲಿ ಹಿತ್ತಾಳೆ ಮತ್ತು ತಾಮ್ರ ಸಂಬಂಧಪಟ್ಟಂಥದ್ದು ಐಟಮ್ಸು ಎಲ್ಲ ನಮ್ಮ ಅಂಗಡಿಯಿಂದ ಹೋಗಿದೆ. ಮತ್ತು ಒಂದು ಮೂಮೆಂಟು ಕೂಡ ನಾವು ಮಾಡಿಕೊಟ್ಟಿದ್ದೀನಿ, ಅದು ಒಂದು ತೋರಿಸ್ತೀವಿ ನಿಮಗೆ. ಏ ಅದು ಮೂಮೆಂಟು ಕೊಡಪ್ಪ. ಅದು ಮೂಮೆಂಟು ನಾನು ಒಂದು ಇನ್ನೂರು ಪೀಸ್ ಮಾಡಿಕೊಟ್ಟಿದ್ದೀನಿ. ಅದು ಸುಮಾರು ಇನ್ನೂರು ಪೀಸ್ ನಾವು ಅಲ್ಲಿ ಅಯೋಧ್ಯ ದೇವಸ್ಥಾನಕ್ಕೆ ಕೊಟ್ಟಿದ್ದೀನಿ. ಅದು ಎಲ್ಲ ವಿ ಐ ಪಿಸ್ಗೆ ಮತ್ತು ಗೆಸ್ಟ್ಗಳಿಗೆ ಗಿಫ್ಟ್ ಕೊಡೋದಕ್ಕೆ ಅದು ನಮಗಿಂದ ನಮ್ಮ ಅಂಗಡಿಯಿಂದ ನಾವು ಯೂಸ್ ಮಾಡಿಸಿ ರೆಡಿ ಮಾಡಿಸಿ ಕಳಿಸಿದ್ದೀನಿ ಅಯೋಧ್ಯೆಗೆ. ಈ ಐಟಮ್ಸು ಅಯೋಧ್ಯೆ ಅಯೋಧ್ಯೆಗೋಸ್ಕರ ರೆಡಿ ಮಾಡಿಸಿದ್ದೀನಿ. ಮತ್ತು ನಾವು ಅಯೋಧ್ಯೆ ಹೋಗಿ ಬಂದಿದ್ದೀನಿ, ದೇವ್ರ ಆಶೀರ್ವಾದ ತೊಗೊಂಡ್ಬಂದಿದ್ದೀನಿ. ಆದರೆ ನಮ್ಮದು ಎಲ್ಲ ಮೇಯ್ನ್ ಇರೋದು ಕ್ವಾಲಿಟಿ ಪರ್ಪಸ್ಸು ಮತ್ತು ಇದು ಸರ್ವಿಸು. ಮತ್ತು ನಾವು ಹೋಲ್ಸೇಲರ್, ನಮ್ಮ ನಮ್ಮದು ಹೋಲ್ಸೇಲ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ನಾವು ಮಾಡೋ ನಾವೇ ರೆಡಿ ಮಾಡುವಂಥದ್ದಕ್ಕೆ ನಾವು ಕ್ವಾಲಿಟಿ ಮಾಡ್ಬೋದು, ಇಲ್ಲ ಆದರೆ ಇದರಲ್ಲಿ ಕ್ವಾಲಿಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಐಟಮ್ ತುಂಬ ಚೆನ್ನಾಗಿದೆ. ಎರಡು ವರ್ಷದಿಂದ ಬರ್ತಾ ಇದ್ದೀವಿ. Reasonable rate, so worth coming.
ನೀವು ಕೇಳಿ,
ಬೇರೆ ಕಡೆ ನೋಡಿದ್ರೆ ಏನು ಅನ್ಸುತ್ತೆ ಮೇಡಮ್ ರೇಟ್?
ಇಲ್ಲಿ worth wholesale rate, wholesale rate ಚೆನ್ನಾಗಿದೆ.
ಬರ್ಬೋದು ಮೇಡಮ್.
ಬರ್ಬೋದು, ಕಸ್ಟಮರ್ಸ್ ಬರ್ಬೋದು. ತುಂಬ ವೆರೈಟೀಸ್ ಇದೆ, ಐಟಮ್ಸ್ ತುಂಬ ಚೆನ್ನಾಗಿದೆ.
ಇವರೇ ತಯಾರು ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ Bengaluru ಇನಲ್ಲಿ ಇವ್ರು ಕೊಡೋ ರೇಟ್ ಯಾರು ಕೊಡೋಕ್ಕಾಗಲ್ಲ. ಭಾಳ reasonable, quality quality top quality. ಒಂದು ಮೂವತ್ತು ವರ್ಷ ಮಾಡ್ತಾಯಿದ್ವಿ ಎಲ್ಲ.
ಎಲ್ಲ ನೀವು ಹೋಲ್ಸೇಲಾಗಿ ತಗೊಂಡು ಹೋಗ್ತೀರಿ.
ನಮ್ಮದು ಶಿವಾಜಿ, ನಮ್ಮದು ಹದಿನೈದು ಅಂಗಡಿ ಇದೆ ನಮ್ಮದು, ಒಂದಿಲ್ಲ. ಶಿವಾಜಿನಗರ, ನೀಲ್ಸಂದ್ರಲ್ಲ, ನಮ್ಮ ಮಾವ ನಮ್ಮ ಭಾವ ಎಲ್ಲ ಅಂಗಡಿಗಳೇ ಇದೆ ಹಿತ್ತಾಳೆನೆ, ಎಲ್ಲರೂ ಇಲ್ಲೇ ಮಾಡೋದು.
ನಾವು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಬಾಗಲವಾಡ ಗ್ರಾಮದಿಂದ ಬಂದೆವು. ಈ ಅಂಗಡಿ ಬಗ್ಗೆ ನಾವು ಸುಬ್ರಹ್ಮಣ್ಯ, ಆಮೇಲೆ ಧರ್ಮಸ್ಥಳ, ಬೇರೆ ಬೇರೆ ಇದರಲ್ಲಿ ಸ್ಟೀ ಇದು ತಾಮ್ರೆ ಅಂಗಡಿಯಲ್ಲಿ ಕೇಳಿದಾಗ ಈ Bengaluru ಇನ ಜ್ಯೋತಿ ನಿವಾಸದ ಒಂದು ಇದು ಕೊಟ್ಟರು. ಆಮೇಲೆ ಇಲ್ಲಿ ಬಂದು ನಾವು ಇವ್ರನ್ನ ವಿಚಾರ ಮಾಡಿದಾಗ ಇಲ್ಲಿ Bengaluru ಲ್ಲಿರೋ ಚಿಕ್ಕಪೇಟೆಯಲ್ಲಿ ಅಂಗಡಿಯಲ್ಲಿಕ್ಕಿಂತ ರೇಟ್ಗಳು ಇಲ್ಲಿ ಅರ್ಧಕ್ಕರ್ಧ ನಮಗಿದು ಅದು, ಬಟ್ ಕ್ವಾಲಿಟಿ ಮೆಟೀರಿಯಲ್ ಸಿಕ್ಕು ಇಲ್ಲೆಲ್ಲ. ಇಂಥ ಅಂಗಡಿ ಇರೋದು ಭಾಳ ನಮಗೆ ಒಂದು ಒಳ್ಳೆ ಅನುಕೂಲಕರವಾದಂಥ ವಾತಾವರಣ ಇದು ಅಂತ ಹೇಳ್ಬೋದು ನಾವು ಇಲ್ಲಿ. ಆಮೇಲೆ ಇಲ್ಲಿಂದ ಸಾಮಾನುಗಳು ಬರೀ ಫೋನಲ್ಲಿ ಹೇಳಿದ್ರು ಕೂಡ ಅವರು ಕಳಿಸ್ಕೊಡೋಂಥ ವ್ಯವಸ್ಥೆಯನ್ನು ಕೂಡ ಇವ್ರು ಮಾಡ್ಕೊಂಡಿದ್ದಾರೆ. ಆಮೇಲೆ ಓನರ್ ಇಲ್ಲಿ ಬಂದ್ರು ಕೂಡ, ಓನರ್ ಆಗಲಿ ಇಲ್ಲಿ ಎಲ್ಲ ಬಂದ್ರೆ ಸಿಬ್ಬಂದಿ ವರ್ಗದವರು ಕೂಡ ನಮ್ಮನ್ನ ಒಂದು ಪ್ರೀತಿಯಿಂದ ವಿಶ್ವಾಸ ನೋಡ್ಕೊಂಡು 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 ನಮ್ಗೆ ಒಳ್ಳೆ ಇದನ್ನು ತೋರಿಸ್ತಾರೆ. ಆಮೇಲೆ ಒಂದು ಆಪರ್ಚುನಿಟಿ ಕೊಡ್ತಾರೆ, ಅವಕಾಶ ಕೊಡ್ತಾರೆ, ಯಾವ್ದಾವ್ದು ಮೆಟೀರಿಯಲ್ ಬೇಕು ನಿಮಗೆ ಅಂತೇಳಿ. ಆಮೇಲೆ ಚೆನ್ನಾಗಿರೋದನ್ನ ಕೂಡ ಅವ್ರು ಸಜೆಸ್ಟ್ ಮಾಡ್ತಾರೆ. ಹಂಗೆ ಆ ಥರ ಮಾಡಿದದಕ್ಕೆ ನಮ್ಗೆ ಒಳ್ಳೆ ಒಂದು ಅನುಕೂಲ ಆಯಿತು. ಆಮೇಲೆ ನಮ್ಮ ಊರಿನ ದೇವಸ್ಥಾನಕ್ಕೆ ಒಂದು ಕಡಿಮೆ ರೇಟಲ್ಲೇ ಒಂದು ಒಳ್ಳೆ ಅಂತ ಒಂದು ಇದು ಕೂಡ ಸಿಕ್ಕಿತ್ತು ನಮಗೆ. ಹಂಗಾಗಿ ಈ ಒಂದು ಅಂಗಡಿ ಬಗ್ಗೆ ನಮ್ಗೆ ಭಾಳ ಒಂದು ತುಂಬ ಹೆಮ್ಮೆ.
ಹೊರಗಿನ ಅಂಗಡಿಗಳಿಗೆ ಮತ್ತು ಈ ಅಂಗಡಿಗಳಿಗೆ ಭಾಳ ವ್ಯತ್ಯಾಸ ಇದೆ ದ- ದರದಲ್ಲಿ.
ಇವ್ರು ದೇವಸ್ಥಾನದಿಂದ ಬಂದಿರೋದಕ್ಕೆ ಇದು ನಾವು ಇವರು ದೇವಸ್ಥಾನಕ್ಕೆ ಪ್ರತಿಷ್ಠಾಪನೆಗೆ ಇದು ಕಳಸ ತಗೊಂಡಿದ್ದಾರೆ. ಈ ಕಳಸಗೆ ನಾವು ಲೆಕ್ಕರಿಂಗ್ ಮಾಡಿಕೊಟ್ಟಿದ್ದೀನಿ. ಯಾಕಂದ್ರೆ ಇದು ಹತ್ತು ವರ್ಷ ಏನಾಗಲ್ಲ, ಪಾಲಿಶ್ ಹೋಗಲ್ಲ, ದೇವಸ್ಥಾನದ ಮೇಲೆ ದೇವಸ್ಥಾನ ಟೆಂಪಲ್ ಮೇಲೆ ಹಾಕ್ತಾರ. ಅದಕ್ಕೆ ಇವ್ರಿಗೆಲ್ಲ ನೋಡಿ, ಇವ್ರು ಕಸ್ಟಮ್ ಗೋಪುರ ಕಳಸ ಇವ್ರು ಬಂದಿದ್ದಾರೆ ನೋಡಿ, ಕೇಳಿ.
ಕಳಸ, ಗೋಪುರ ಕಳಸ, ರಾಯಚೂರು ಡಿಸ್ಟಿಕ್ ಮಾನ್ವಿ,
ರಾಯಚೂರು ಡಿಸ್ಟ್ರಿಕ್ಟ್ ಮಾನ್ವಿಯಿಂದ ಬಂದಿದ್ದಾರೆ ಹುಡ್ಕೊಂಡು, ನಮ್ಮನ್ನ ಹುಡ್ಕೊಂಡು.
ಮಾನ್ವಿ ತಾಲೂಕು ಬಾಗಲವಾಡ.
ಹಾ.